ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ನಾಯಿ ಹೆಂಗೆ ಮನ್ಗವ ನೋಡಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ನಾಲ್ಕು ಮುಕ್ಕಾಲು, ಒಂದೊಂದ್ಸರಿ ನಾಲ್ಕುವರೆಗೆ ಎದ್ದಿರ್ತೀನಿ. ಯಾಕೆಂದರೆ ಹಾಲು ಕರೆಯೋಷ್ಟ್ರೊಳಗೆ ಲೇಟಾಗಿ ಹೋಗಿರುತ್ತೆ. ಬೇಗ ಬೇಗ ಎದ್ದೇಳಬೇಕು, ನಾಲ್ಕು ಹಸುದ ಹಾಲು ಕರಿಬೇಕಲ್ಲ. ನಾವೆಷ್ಟೇ ಎದ್ದು ಎಷ್ಟೇ ಮಾಡಿದ್ರೂ ಲೇಟಾಗಿ ಹೋಗಿರುತ್ತೆ. ಅದು ಮಿಷಿನಲ್ಲಿ ಕರ್ದು ಕೈಲಿ ಬೇರೆ ಕರಿಬೇಕು, ಅದಕ್ಕೆ ಲೇಟಾಗಿ ಹೋಗುತ್ತೆ. ಸರಿ ಆಯ್ತಂತ ಇವಾಗ ಫಸ್ಟು ಅವಕ್ಕೆ ಬೂಸ ತಂದಿಟ್ಬಿಡ್ತೀನಿ. ಅವು ತಿಂತಾ ಇರ್ತಾ ಅಷ್ಟರಾಗೆ ಸಗಣಿ ಬಚ್ಚೋದು, ಇವನ್ನೆಲ್ಲ ಹೊರಗೆ ಕಟ್ಟೋದು, ಆ ಥರ ಕೆಲಸ ಮಾಡ್ಕೋಬೋದು ಬೇಗ ಬೇಗ. ಫಸ್ಟ್ ಅವಕ್ಕೆ ಬೂಸ ತಂದು ಇಟ್ಬಿಟ್ರೆ ಇವನ್ನೆಲ್ಲ ಅವು ನಾಲ್ಕು ಹಸು ಬಿಟ್ಬಿಟ್ಟು ಇನ್ನು ಬಾಕಿ ಕರುಗಳು ಎಮ್ಮೆ ಎಲ್ಲ ಹೊರಗೆ ಕಟ್ತೀನಿ. ಎಮ್ಮೆದ ಆಮೇಲೆ ಹೊರಗಡೆ ಹಾಲು ಕರ್ಕೊತೀನಿ. ಅವು ಮಾತ್ರ ಮಿಷಿನಲ್ಲಿ ಹಾಲು ಕರಿಬೇಕಲ್ಲ, ಅದಕ್ಕೋಸ್ಕರ ಅವನ್ನ ಮಾತ್ರ ಒಳಗೆ, ನಾಲ್ಕು ಮಾತ್ರ ಒಳಗೆ ಇಟ್ಕೊಂಡು ಇನ್ನೆಲ್ಲ ಕರುಗಳು ಮೂರು ಮತ್ತು ಎಮ್ಮೆ ಎಲ್ಲ ಹೊರಗೆ ಕಟ್ಟಬೇಕು. ಇವಾಗ ಫಸ್ಟೇ ಬೂಸ ತಂದಿಟ್ಟರೆ ಕೆಲಸ ಮಾಡಿದ ಅವು ಕರೆಕ್ಟಾಗಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಡ್ರೈ ಬೂಸ ಇಡೋದ್ರಿಂದ ಸ್ವಲ್ಪ ಲೇಟು ತಿನ್ನೋದು. ಅದಕ್ಕೋಸ್ಕರ ಫಸ್ಟ್ ಫಸ್ಟೇ ಬೂಸ ತಂದು ಇಟ್ಬಿಡೋದು ಅವಕ್ಕೆ. ಅವು ನಿಧಾನಕ್ಕೆ ತಿಂತಾ ಇರ್ತವೆ, ಅಷ್ಟರೊಳಗೆ ನಾನು ಕೆಲಸ ಮಾಡ್ಕೊಬಿಡ್ತೀನಿ. ಸಿಕ್ಕಾಪಟ್ಟೆ ಚಳಿ, ಬೆಳಗಿನ ಜಾವನೇ ಚಳಿ ಜಾಸ್ತಿ. ಏನು ಮಾಡೋದು, ಕೆಲಸ ಮಾಡಲೇಬೇಕಲ್ಲ. ಎಷ್ಟು ಚಳಿ ಅಂದರೆ ಫುಲ್ಲು ಹಿಮ ಮುಚ್ಕೊಬಿಟ್ಟಿರುತ್ತೆ. ಅದು ಇಲ್ಲಿ ತೋಟದಲ್ಲಿರೋದು ಮನೆಯೆಲ್ಲ ಸುತ್ತಮುತ್ತ ಜಾಸ್ತಿ ತೋಟ ಎಲ್ಲ ಇರೋದ್ರಿಂದ ಜಾಸ್ತಿ ಚಳಿ ಜಾಸ್ತಿ ಇಲ್ಲಿ. ಒಂಥರ ಬೆಳ ಬೆಳಗ್ಗೆನೇ ಬೇಗ ಎದ್ದೇಳಬೇಕು, ಒಂಥರ ಕೆಲಸ ಬೇಗ ಮುಗಿಯುತ್ತೆ. ಇವಾಗ ನಾಲ್ಕೂವರೆ ನಾಲ್ಕು ಮುಕ್ಕಾಲಿಗೆ ಎದ್ದರೆ ಆರು ಗಂಟೆ ಆರು ಗಂಟೆ ಅಷ್ಟರೊಳಗೆ ಎಲ್ಲ ಕೆಲಸ ಆಗೋಗಿರುತ್ತೆ, ಕರೆಂಟ್ ಹೋಗೋ ಅಷ್ಟರೊಳಗೆ. ಲೇಟಾಗಿದ್ದರೆ ಸುಮ್ಮನೆ ಎಲ್ಲ ಕೆಲಸ ವೇಸ್ಟು. ಹಾಲೆಲ್ಲ ಕರ್ದು ಕೊಟ್ಟಿಗೆಲ್ಲ ತೊಳೆದು ಎಲ್ಲ ಮಾಡ್ಕೊಂಡ್ರೆ ನನ್ನ ಮಗಳಿಗೆ ಸ್ಕೂಲಿಗೆ ಕಳ್ಸೋಕ್ಕೆ ಬೇಗ ಈಸಿ ಆಗುತ್ತೆ ತಿಂಡಿ ಎಲ್ಲ ಮಾಡ್ಕೊಳಕ್ಕೆ. ಡೈಲಿ ಇಷ್ಟು ಗಂಟೆಗೆ ಎದ್ದೇಳಲೇಬೇಕಿಲ್ಲ ಅಂದರೆ ಸುಮ್ಮನೆ ಕೆಲಸನೇ ಆಗಲ್ಲ. ಸರಿ, ಇವನ್ನೆಲ್ಲ ಹೊರ ಕಟ್ಬಿಟ್ರೆ ಇನ್ನು ಬಾಕಿ ಕೆಲಸ ಮಾಡ್ಕೋಬೋದು. ಹೆಂಗೆ ನೋಡ್ತಾವಳೆ ಲಕ್ಷ್ಮಿ ಪಾಪ. ನಮ್ಮ ಗೌರಿ ಅವಳೊಬ್ಳೆ ಮಿಸ್ ಆಗಿರೋದು ಇವಾಗ. ಮೂರು ಕರು ಇದೆ, ಅವಳೊಬ್ಳು ಇದ್ದಿದ್ರೆ ನಾಲ್ಕು ಆಗೋಗಿರೋದು. ಅದಕ್ಕೋಸ್ಕರ ಇವಾಗೆಲ್ಲ ಹಸುಗಳು ಹೊಟ್ಟೆಲಿರುವಾಗ ಕರುಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸ್ವಲ್ಪ ನಾವು ಅದು ಗೊತ್ತಾಗಲಿಲ್ಲ ನಮಗೆ, ಜಾಯಿಂಟ್ ಪ್ರಾಬ್ಲಮ್ ಇತ್ತು. ನಾವು ಒಂದ್ಸರಿ ಇವಾಗ ನೋಡ್ಕೊಬಿಟ್ಟಿದ್ದೀನಲ್ವ, ಇವಾಗ ಗೊತ್ತಾಗುತ್ತೆ ನನಗೆ. ಯಾವುದೇ ಹುಟ್ಟಿದ ತಕ್ಷಣ ಕರುಗಳ್ನ ಚೆನ್ನಾಗಿ ನೋಡ್ಬಿಡ್ತೀನಿ ಕಾಲೆಲ್ಲನೂ. ಇಮ್ಮಿಡಿಯೇಟ್ಲಿ ಡಾಕ್ಟರ್ ಇದನ್ನು ಆ ಲಕ್ಷ್ಮಿನ ಹಂಗೆ ಮಾಡಿದ್ದು, ಅದಕ್ಕೂ ಹಂಗೆ ಆಗ್ಬಿಟ್ಟಿತ್ತು.
ಜಾಯಿಂಟ್ ಎಲ್ಲ ಫುಲ್ಲು ಊದ್ಕೊಂಡಂಗೆ, ಮಂಡಿ ಎಲ್ಲ ಊದ್ಕೊಂಡು ಊದ್ಕೊಂಡಂಗೆ. ಅವಾಗ ಇಂಜೆಕ್ಷನ್ ಮಾಡಿಸಿದ್ವಿ, ಸರಿ ಹೋಯ್ತು. ಗೌರಿಗೆ ಪಾಪ ಗೊತ್ತಾಗಲೇ ಇಲ್ಲ, ಏನು ಮಾಡೋದು, ಅವಳಿಗೆ ಇರೋದು ಋಣ ಇರಲಿಲ್ಲ ಅಷ್ಟೆ. ಎಲ್ಲ ಹಸುಗಳು ಹೆಣ್ಗರುನೇ ಹಾಕಿರೋದು, ನಮ್ಮ ಎಮ್ಮೆ ಮಾತ್ರ ಕೋಣ ಹಾಕಿರೋದು. ಇದೇ ಫಸ್ಟ್ ಟೈಮ್ ಹೆಣ್ಗರು ಹಾಕಿರೋದು ಎಲ್ಲ. ನಮ್ಮ ಎಮ್ಮೆ ಮಾತ್ರ ಕೋಣ ಹಾಕೈತೆ. ಇವನ್ನೆಲ್ಲ ಹೊರ ಕಟ್ಬಿಟ್ರೆ ಇವಾಗ ಅವು ಬೂಸ ತಿಂತಾ ಇರ್ತವೆ, ನಾನು ಆರಾಮಾಗಿ ಸಗಣಿ ಎಲ್ಲ ಬಾಚ್ಕೋಬೋದು. ಎಲ್ಲ ಬಾಚ್ಕೊ ತುಂಬ್ಕೊಂಡ್ರೆ ಆಮೇಲೆ ಒಂದು ಕಡೆಯಿಂದ ಹಾಲು ಕರಿಯೋಕೆ ಸರಿ ಹೋಗುತ್ತೆ.
ಡ್ರೈ ಬೂಸನೇ ಇಡಬೇಕು. ನಾನು ಫಸ್ಟು ಇದು ನೀರು ಹಾಕ್ಬಿಟ್ಟು ಇಡ್ತಾಯಿದ್ದೆ, ಅವು ಸುಮ್ಮನೆ ಚೆಲ್ತವೆ ಚೆಲ್ತವೆ ಅಂದ್ಬಿಟ್ಟು ಆ ಥರ ಮಾಡ್ತಾಯಿದ್ದೆ. ಆಮೇಲೆ ಆಮೇಲೆ ಅಭ್ಯಾಸ ಮಾಡಿಸ್ಬಿಟ್ಟೆ.
ಸಿಕ್ಕಾಪಟ್ಟೆ ಚಳಿ, ಎಷ್ಟು ಚಳಿ ಅಂದರೆ ಫುಲ್ಲು ಏನು ಕಾಣ್ತಾನೆ ಇರಲ್ಲ, ತೆಂಗಿನ ಮರನೇ ಕಾಣಲ್ಲ, ಅಷ್ಟು ಫುಲ್ಲು ಹಿಂಗೆ ಮುಚ್ಕೊಬಿಟ್ಟಿರುತ್ತೆ.
ಏನಾಗುತ್ತೆ ಅಂದರೆ ಡ್ರೈ ಬೂಸ ಇಟ್ಟರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಅಪ್ಕೊಂಡು ಚೆನ್ನಾಗಿ ತಿಂತವೆ. ಇದು ನೀರೊಳಗೆ ನೆನೆಸ್ಬಿಟ್ರೆ ಸುಮ್ಮನೆ ಒಂಥರ ಪಾಯಸ ಥರ ಆಗೋಗಿರುತ್ತೆ. ಸುಮ್ಮನೆ ಅವಕ್ಕೇನು ಅದು ಯೂಸೇ ಆಗಲ್ಲ, ಸುಮ್ಮನೆ ವೇಸ್ಟು.
ಅಷ್ಟು ಚಳಿ ಈ ಕಡೆ ಎಲ್ಲ.
ಯಾವತ್ತೂ ಡ್ರೈ ಬೂಸ ಇಡಬೇಕು, ಚೆನ್ನಾಗಿ ಅವು ಬಾಯಲ್ಲಿ ಜಗ್ದಿ ಜಗ್ದಿ ತಿನ್ನಬೇಕು.
ಇನ್ನು ಇನ್ನೂ ಇನ್ನೂ ಸ್ವಲ್ಪ ದಿನ ಆಯ್ತಾ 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 ಇನ್ನು ಡಿಸೆಂಬರ್ಲಂತೂ ಫುಲ್ಲು ಚಳಿ ಇರುತ್ತೆ ಸಖತ್ತು.
ಆವಾಗ ಅವಕ್ಕೂ
ಏನು ಕಾಣೋದೇ ಇಲ್ಲ, ಅಷ್ಟು ಕೊರೆಯುವಷ್ಟು ಚಳಿ ಇರುತ್ತೆ.
ಚೆನ್ನಾಗಾಗುತ್ತೆ. ಹ್ಞೂ ಆಯಿತು, ಕರೆಕ್ಟಾಗಿ ಅವಕ್ಕೆ ತಿಂಡಿ ಎಲ್ಲ ಇಟ್ಟು ಅವನ್ನೆಲ್ಲ ಹೊರಗಡೆ ಕಟ್ಟಿ ಸಗಣಿ ಎಲ್ಲ ಬಾಚಾಕಿ ಎಲ್ಲ ಮಾಡೋವಷ್ಟರೊಳಗೆ ಕರೆಕ್ಟಾಗಿ ಒಂದು ಅರ್ಧ ಗಂಟೆ ಬೇಕು. ಅದಕ್ಕೆ ಬೇಗ ಎದ್ದೇಳ್ಬಿಡ್ಬೇಕು, ಇಲ್ಲಾಂದರೆ ಹಂಗೆ ಹಂಗೆ ಮಾಡಿದ್ರೆ ಫುಲ್ ಮತ್ತೆ ಲೇಟು. ಎಷ್ಟು ಆದರೆ ನಮ್ಮ ಕಡೆ ಮಾತ್ರ ಆರು ಗಂಟೆಗೆ ಕರೆಂಟ್ ಹೋದರೆ ಮತ್ತಿನ್ನು ಮತ್ತೆ ಬರೋದೇ ಇಲ್ಲ ಕರೆಂಟು, ಅದೊಂದು ಪ್ರಾಬ್ಲಮ್ಮು. ಅದರಿಂದ ಬೇಗನೆ ಎದ್ದು ಹಾಲು ಕರಿಬೇಕು. ನನಗೆ ಅಭ್ಯಾಸ ಆಗೋಗಿದೆ ಎದ್ದು ಎದ್ದು ಕರೆಕ್ಟಾಗಿ ಆ ಟೈಮಿಗೆ ಅಲಾರಾಮ್ ಇಟ್ಕೊಬಿಟ್ಟಿರ್ತೀನಿ, ಎಚ್ಚರಿಕೆ ಆಗಿಬಿಡುತ್ತೆ. ಸುಮಾರು ಒಂದು ಮೂರು ವರ್ಷದಿಂದ ಅದೇ ಅಭ್ಯಾಸ ಆಗಿಬಿಟ್ಟಿದೆ ನನಗೆ.
ಸರಿ ಆಯ್ತು, ಇವಾಗ ಬೇಗ ಬೇಗ ಹಾಲು ಕರ್ಕೋಬೇಕು. ಸುಮ್ಮನೆ ಒಂದು ಇದು ಬೂಸ ಇಟ್ಟಿದ್ದೆಲ್ಲ ಸಗಣಿ ಬಾಚೋಷ್ಟ್ರೊಳಗೆ ಅರ್ಧ ಗಂಟೆ ಆಗೋಯ್ತು. ಸರಿ, ಇವಾಗ ಅಷ್ಟು ಇಷ್ಟು ಇರೋ ಟೈಮಲ್ಲೇ ಕರ್ಕೋಬೇಕು ನಾಲ್ಕು ಹಸುದು. ಅದು ಮಿಷಿನಲ್ಲಿ ಕರ್ದು ಕೈಲಿ ಕರಿಬೇಕಲ್ಲ, ಅದರಿಂದ ಲೇಟಾಗುತ್ತೆ. ಅದಕ್ಕೆ ಇದನ್ನು ಕರ್ದು ಒಬ್ಬರು ಕೈಲಿ ಕರಿತಾ ಇರಬೇಕು, ಇನ್ನೊಂದು ಸರಿ ಇನ್ನೊಂದು ಹಸುಗೆ ಮಿಷಿನ್ ಹಾಕಬೇಕು. ಆಗುತ್ತೆ, ಈ ಥರ ಕರ್ಕೊಂಡ್ರೆ ಬೇಗ ಆಗುತ್ತೆ. ಇವಾಗಂತೂ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಬೆಳಗ್ಗೆ ಅಂತೂ ಈ ಕಡೆ ಅಂತೂ ತೋಟದಲ್ಲಿ ಮನೆ ಕಟ್ಕೊಂಡಿರೋದ್ರಿಂದ ನಾವು ಫುಲ್ಲು ಚಳಿ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಚಳಿ. ಏನು ಐದು ಗಂಟೆ ನಾಲ್ಕು ಗಂಟೆಯಲ್ಲೇ ಸಂಜೆ ಐದು ಗಂಟೆ ಆಗ್ತಿದ್ದಂಗೆ ಅಷ್ಟೊಂದು ಚಳಿ, ಮತ್ತು ಬೆಳಗ್ಗೆಗೆ ಅಷ್ಟು ಚಳಿ, ಹೇಳೋಕ್ಕೆ ಸಾಧ್ಯ ಇಲ್ಲಪ್ಪ. ಇದೊಂದು ಹಸು ಇದೆ, ಹಗ್ಗ ಕಟ್ಕೊಂಡೆ ಹಾಲು ಕರಿಬೇಕು, ಅದೊಂದು ಪ್ರಾಬ್ಲಮ್ ಇದ್ರದ್ದು. ಅದು ಅಭ್ಯಾಸ, ಫಸ್ಟ್ನೇ ಕರು ಹಸು ತಂದಿರೋದ್ರಿಂದ ಮೊಳಕನ ಅದರಿಂದ ಹಿಂಗೆ ಆಡುತ್ತೆ ಅಷ್ಟೆ. ಆಯಿತು, ಹಾಲೆಲ್ಲ ಕರೆದು ಕೊಟ್ಟಿಗೆ ತೊಳೆದು ಬಿಡ್ಬೇಕು ಇವಾಗ ಬೇಗ ಬೇಗ. ಇದರಲ್ಲಿ ಮೋಟ್ರ್ ಹಾಕೊಂಡ್ರೆ ಅಷ್ಟು ಪ್ರೆಸರಾಗಿ ಬರಲ್ಲ, ಪ್ರೆಸರ್ ಪೈಪ್ ತರಬೇಕು, ಅದರಲ್ಲಾದರೆ ಫಾಸ್ಟಾಗಿ ತೊಳಿಬೋದು. ತಗೊಬಂದಿಲ್ಲ, ತಗೋಬೇಕೊಂದು. ಕೊಟ್ಟಿಗೆ ತೊಳೆದೋಗ್ಬಿಟ್ರೆ ಕೊಟ್ಟಿಗೆ ನೋಡೋಕ್ಕೆ ಆಗಲ್ಲ, ಡೈಲಿ ತೊಳಿಬೇಕು. ಎಷ್ಟು ಬೇಗ ಇದ್ದರೂ ಟೈಮ್ ಸಾಕಾಗೋದೇ ಇಲ್ಲ. ಮ್ಯಾಟ್ ಹಾಕಿಲ್ಲ ಅಂದರೆ ಅವಕ್ಕೆ ಸರಿಯೇ ಹೋಗಲ್ಲ. ಬರೀ ಒಂದು ಕಡೆ ಮಾತ್ರ ಒಂದು ಐದು ಇದೆ, ಇನ್ನೊಂದು ಕಡೆ ತರಬೇಕು. ಇನ್ನೊಂದು ಸರಿಗೆ ಆ ಕಡೆ ಈ ಕಡೆ ಎರಡು ಸೈಡು ತಂದು ಹಾಕಬೇಕು. ಮೇನ್ ನೀರಿರಬೇಕು ಫಸ್ಟು. ನೀರಿದ್ದರೆ ಎಷ್ಟು ಚೆನ್ನಾಗಿ ತೊಳ್ಕೊಂಡು ನೀಟಾಗಿ ಇಟ್ಕೋಬೋದು. ಐದು ನಿಮಿಷಕ್ಕೆ ತೊಳಿಬೋದು ಪ್ರೆಸರ್ ಪೈಪ್ ಆದರೆ ಫಾಸ್ಟಾಗಿ, ಇದಕ್ಕಿಂತ ಫಾಸ್ಟಾಗಿ ಬರುತ್ತೆ. ಆಯಿತು, ಎಲ್ಲ ಆಯಿತು. ಇವಾಗ ಏನಿದ್ರು ಕೆಲಸ ಎಲ್ಲ ಹಸುದೆಲ್ಲ ಮುಗ್ದೋಯ್ತು. ಏಯ್ ನೋಡಿ, ಬೆಳ ಬೆಳಗ್ಗೆನೆ ಎಷ್ಟು ಬಿಸಿಲು ಚುರು ಚುರು ಅಂತಿದೆ.
ಬಿಸಿಲು ಚೆನ್ನಾಗಿರುತ್ತೆ ಬೆಳ ಬೆಳಗ್ಗೆ ಚಳೀಲಿ. ಸರಿ ಏನು ಮಾಡೋದಂತ ರಾಗಿ ಹಾಕ್ಬೇಕಿತ್ತು. ಸರಿ ಅಂತ ಬೇಗನೆ ಒಳಗಡೆ ಕಟ್ಟಿ ಹಸುಗೆಲ್ಲ ಮೇವು ಹಾಕ್ಬಿಡೋಣ. ರಾಗಿ ಹಾಕಕ್ಕೆ ಹೋಗಬೇಕು, ಅವಕ್ಕೆಲ್ಲ ಮೇವು ಹಾಕ್ತಾಯಿದ್ದೆ. ಹಾಂ, ಎಲ್ಲ ಕೆಲಸ ಆಗೋಯ್ತು, ಹಸುಗಳಿಗೆಲ್ಲ ಮೇವೆಲ್ಲ ಹಾಕಾಯಿತು. ಇವಾಗ ರಾಗಿ ಹಾಕಕ್ಕೆ ಹೋಗ್ತಾಯಿದ್ದೀವಿ.
ಏನು ತಲೆನೋವು ಬರ್ತೈತೆ, ಜ್ವಾಳಕ್ಕೆ ನೀರು ಬಿಟ್ಟು ಹಾಕೋದಾರ ಒಂದು ಇಪ್ಪತ್ತು ಲೈನ ಸಿಟ್ಟು ಬರ್ತೈತಿ.
ನಿಂತರ ಟೋಪಿ ಹಾಕಬೇಕು ಸಣ್ಣ ನಾನು.
ಅವ್ವೇ ಫಸ್ಟೇ ಹಂಗೆ ಗಂಡ ಇವಾಗ ಸ್ವಲ್ಪ ನೋಡೋಕ್ಕಾರ ಚೆನ್ನಾಗಿ ಕಾಣ್ತಿದ್ಯಾ ಅಂದ.
ಹ್ಞೂ ಹಾಂ, ಹೇಳೋಣ ಅನ್ಕೊಂಡಿದ್ದೆ ನಾನೇ ನಾನೇ ಅದನ್ನೇ ಹೇಳೋಣ ಅನ್ಕೊಂಡು ಯಾವತ್ತು ಹೇಳೋಣ ಅನ್ಕೊಂಡು ಬೆಂಗಳೂರಿಗೆ ಹೋದ್ವಲ್ಲ ಅವತ್ತೇ ಹೇಳೋಣ ಅನ್ಕೊಂಡೆ ಅದನ್ನ ಆ ಮಾತ.
ಯಾಕೆ ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ ಹೋಗ, ಹಿಂಗೆ ಬಾ, ಇದೇ ಬಾರ. ಇಲ್ಲಿಂದ ಅರ್ಧ ಏನಾಗ ಬರ್ಬೇಕಲ್ಲ ಹಾಕೊಂಡ್ರೆ ಅಷ್ಟೇ.
ಯಾಕೆ ಅಂದರೆ ಚೂರು ಚೆನ್ನಾಗಿತ್ತು ಫೇಸು.
ನಾನು ಯಾಕೆ ತೆಗೇನೆ, ನಾನು ಗಂಗವ್ವ ಚಬ್ಬೆ ರಾಗಿ ಕುಯ್ಲಿ ಸುಮ್ಮನೆ ಇದ್ದೀನಿ.
ಅದೇ ಹ್ಞೂ
ಗಂಗವ್ವ ನಾವು ಕರ್ಕ ಬರ್ಸ್ ಬರ್ಸ್ಬಿಡ್ತೀನಿ ಭೂಮಿ ಒಳಗಿಂದ ಬರ್ಸಿ ಈ ಕಡೆಗೆ ಶಿಫ್ಟ್ ಆ ಕಡೆಗೆಲ್ಲ ಬೋರ್ಗಳೆಲ್ಲ.
ಅಪ್ಪ ತಾಯಿ ನಮ್ಮವ್ವ ಬಾರವ್ವ ಬರಲಿ.
ನಾನೇ ನಾನು
ಹಾಂ,
ನೋಡ್ತೇನೆ. ಅತೀತ ಬರ್ಬೇಕು ಕಡೆಗೆ.
ಈ ಬಿಸಿಲಲ್ಲಿ ರಾಗಿ ಹಾಕೋ ಅಷ್ಟರೊಳಗೆ ತಲೆ ಕೆಟ್ಟು ಹುಚ್ಚಿಡ್ದೋಗುತ್ತೆ. ಅಯ್ಯಪ್ಪ,
ನಾನು ಮಿಕ್ಕಿದ ಹಂಗೆ ಚಲ್ತೀನಿ ಅನ್ಕಲ್ಲ. ಯಾರ ಪಾಠ ಬಿಡಿದ್ರು ಹೋಗ್ತಿದ್ರೆ ಸರಿ ಬರಾಗ ಇವಳು ಕಡೆ ಬಂದು ನೋಡು ಡುಮ್ಮಿ.
ಹಾಕ್ತಾಯಿದ್ವಿ ಅಲ್ಲೇ ಆಗೋಯ್ತು, ಅರ್ಧ ಹಾಕಾಗೋಯ್ತು. ಬಿಸಿಲಂದರೆ ಸಿಕ್ಕಾಪಟ್ಟೆ ಬಿಸಿಲು. ಎಷ್ಟು ಚಳಿ ಇರುತ್ತೋ ಅಷ್ಟೇ ಬಿಸಿಲಿರುತ್ತೆ. ಇದನ್ನೆಲ್ಲ ಹಾಕ್ಬಿಟ್ಟು ಜೆಟ್ ಪೈಪ್ ಜೋಡಿಸ್ಬಿಡ್ಬೇಕು. ಇದನ್ನೆಲ್ಲ ಎಲ್ಲ ನೆನ್ಸೋಕ್ಕಾಗಲ್ಲ. ಆಯಿತು, ರಾಗಿ ಎಲ್ಲ ಹಾಕಾಯಿತು. ಸ್ಟ್ಯಾಂಡೇ ಇಟ್ಬಿಡ್ತಿದೆ.
ಓ ರಾಗಿಗೆ
ಹ್ಞೂ ಬೇಕು ಕಣ್ ತಡೆಯವ.
ಏನೋ ಒಂದು ಹದಿನೈದು ಹದಿನೈದು ಲೈನ್ ಕೊಡ್ತಿದ್ದೆ ನಾನು, ಕೊಡ್ತಿದ್ದೆ ಹದಿನೈದು ಲೈನ್.
ಹ್ಞೂ
ಇಲ್ಲ ಇಲ್ಲ, ಇನ್ನೂ ಬೇಕು ಮಾಮ. ಇದು ಜಾತ್ರೆಗೆ ಏ ಮಾಮ ಒಂದೊಂದು ಸಾವಿರ ಹೊಸ ಮಾಮ ಅಲ್ಲ ಪಾಪ, ನಮ್ಮ ಬೆಂಗ್ಳೂರು ಮಾಮ. ಯಾವ ಮಾಮಂದಿರು ಕೊಟ್ಟಿಲ್ಲ, ನಮ್ಮ ಮಾಮ ಮತ್ತು ಬೆಂಗ್ಳೂರು ಮಾಮ ವರ್ಷ ವರ್ಷನೇ. ಹಿಂಗೆ ಝೂಮ್ ಮಾಡ್ತೆಗಿ ಯಾವಾಗ ಹತ್ರ ಕಾಣ್ತೈತೆ. ಹಾಂ ಮಾಡಿ ಇನ್ನೊಂದಪ್ಪ. ಶ್ವೇತ ಯಾರು? ಯಾರನ್ನೇ ಹಚ್ಚಾಕ್ಸ್ಕೊತೀಯಪ್ಪ? ಯಾರು ಶ್ವೇತ? ಶ್ವೇತ ಯಾರಕ್ಕ? ಇದು ಫಿಲಮ್ ಬರುತ್ತೆ ಅದು ಶ್ವೇತನಾಗ. ಶ್ವೇತ ಅಂತ ಹಾಕ್ಸ್ಕೊಂಡಿತ್ತಲ್ಲ, ಯಾರು ಶ್ವೇತ ಅಂದೆ? ಅದಕ್ಕೆ ಶ್ವೇತನಾಗ ಫಿಲಮ್ ಬಂದಿತ್ತು ನೋಡು ಇವಳ್ದು. ಯಾರ್ದಪ್ಪ?
ಇನ್ನೇನು ಕೀಳವತ್ತಿಗೆ ಆಗುತ್ತೆ.
ನೀನು ಇವಾಗ ಕಿತ್ತ ಚೆನ್ನಾಗಲ್ಲ ರಾ, ಹೆಂಗ್ ಬಿಡ್ಕತ್ತಿ? ನಾನು ಗೊತ್ತಿಲ್ಲ, ನಾನು ಎಲ್ಲ ಕೊಟ್ಟೈತೆ ಅನ್ಕಂದಿ ನಮ್ಮಮ್ಮ. ಯಾವ್ದಕ್ಕೆ ಹಾಕತ್ತೆ?
ಇನ್ನೇನು ರಾಗಿ ಎಲ್ಲ ಹಾಕಾಯ್ತು, ಇನ್ನೇನು ಸಾಯಂಕಾಲ ಆಗೋಯ್ತು. ಇನ್ನು ಮಾಮೂಲಿ ಕೆಲಸ ಇದ್ದಿದ್ದೇನೆ, ಹಸುಗಳಿಗೆಲ್ಲ ಬೂಸ ಇಟ್ಟು ಹೊರಗಡೆ ಎಲ್ಲ ಕಟ್ತಾಯಿದ್ದೆ. ಅವನ್ನ ತಿನ್ಕೊಳೋ ಅಷ್ಟರೊಳಗೆ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬೇಕು. ತಿನ್ನೋಕ್ಕಿಂತ ಮುಂಚೆನೇ ಕರ್ರ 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 ಅಂತ ಇಲ್ಲಿರೋದು ಕಂಡು ಅಲ್ಲೇ.
ಅದೇನೆ ನೀರೊಳಗೆ ಗಾನವಿ ಹೊಡಿತೀನಿ ನೋಡಿ ಇವಾಗ.
ಸರಿ, ಹಾಲೆಲ್ಲ ಕರೆದಾಯ್ತು. ಇವಾಗ ಚಳಿಯಲ್ಲೂ ಸ್ವಲ್ಪ ಅದಕ್ಕೆ ಮೇವೆಲ್ಲ ಸುರಿದೋದ್ರೆ ಒಂದು ಹತ್ತು ಹನ್ನೊಂದು ಗಂಟೆಗೆ ಕಟ್ಬೋದು. ಆವಾಗ ಫುಲ್ಲು ಆಮೇಲೆ ಫುಲ್ ಚಳಿ, ಒಂಬತ್ತು ಹತ್ತು ಗಂಟೆಗಂತೂ ಸಿಕ್ಕಾಪಟ್ಟೆ. ಸ್ವಲ್ಪ ಹುಲ್ಲು ಕಿತ್ಕೊಬಂದಿದ್ವಿ, ಅದನ್ನು ಹಾಕಿ ಸೈಲೇಜು ಸುರಿತಾ ಇದೆ. ಸುರಿದ್ಬಿಟ್ಟು ಬಾಗ್ಲು ಹಾಕೊಂಡು ಹೋದರೆ ಆರಾಮಾಗಿ ಸ್ವಲ್ಪ ಹೊತ್ತು ಹೊರಗೆ ಮನ್ಗಿರ್ತವೆ. ಆಮೇಲೆ ತಂದು ಕಟ್ಬೋದು ಒಳಕ್ಕೆ. ಇವಾಗಂತೂ ಸಿಕ್ಕಾಪಟ್ಟೆ ಚಳಿ, ಬೇಗ ಬೇಗ ಕೆಲಸ ಮಾಡ್ಕೊಬಿಡ್ಬೇಕು, ಇಲ್ಲ ಅಂದ್ಬಿಟ್ರೆ ಸೊಳ್ಳೆ ಮಾತ್ರ ಹೆಂಗೆ ಆರಾಮಾಗಿ ಮಲ್ಗವೆಲ್ಲ. ಗಾಳೀಲಿ ಸ್ವಲ್ಪ ಅವಕ್ಕೂ ಒಂಥರ ಅನಿಸುತ್ತೆ. ಆಯಿತು ಸರಿ, ಒಂಬತ್ತು ಗಂಟೆಗೆ ಊಟ ಗೀಟ ಆಯಿತು, ಎಲ್ಲ ಕಟ್ಟಾಕೋಣ ಅಂದ್ಬಿಟ್ಟು ಎಲ್ಲನೂ ಒಳಗೆ ಕಟ್ಟಾಕಿದ್ವಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.